ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ಈ ಜಾತಕದಲ್ಲಿ ಕೆಲವರಿಗೆ ಸ್ತ್ರೀ ದೋಷ, ಸ್ತ್ರೀ ಶಾಪ ಅಂತ ಇರುತ್ತೆ. ಸೊ ಯಾವ ಜಾತಕನಿಗೆ ಅವನ ಜಾತಕದಲ್ಲಿ, ಅವನ ಕುಂಡಲಿಯಲ್ಲಿ ಯಾವ ಕಾಂಬಿನೇಷನ್ಗಳು ಬಂದಾಗ ಅಥವಾ ಯಾವ ಗ್ರಹಗಳು ಜೊತೆಯಾಗಿ ಕೂತಾಗ ಈ ದೋಷ ಕಾಡುತ್ತೆ, ಮತ್ತೆ ಇದರಿಂದ ಯಾವೆಲ್ಲ ಸಮಸ್ಯೆಗಳು ಬರುತ್ತೆ, ಕೊನೆಯದಾಗಿ ಇದಕ್ಕೆ ಯಾವ ಪರಿಹಾರವನ್ನು ಮಾಡಿದ್ರೆ ಆ ದೋಷದಿಂದ ಹೊರಗೆ ಬರ್ಬೋದು ಅಂತ ನಾವೊಂದು ಸಣ್ಣದಾಗಿ ಈ ವಿಚಾರದಲ್ಲಿ ಕೆಲವೊಂದು ಗ್ರಹಗಳ ವಿಶೇಷತೆಯನ್ನು ನಾನು ಇಲ್ಲಿ ಇವತ್ತು ತಿಳಿಸ್ತಾ ಹೋಗ್ತೇನೆ. ಸೊ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡ್ಬೋದು. ನೋಡಿ, ಜಾತಕದಲ್ಲಿ ಮುಖ್ಯವಾಗಿ ಸ್ತ್ರೀ ಶಾಪ ಅಂತ ಬರುವುದು ಯಾವ ಗ್ರಹದಿಂದ ಅಂತ ನೋಡಿದ್ರೆ ನಾವು ಅದು ಶುಕ್ರ ಗ್ರಹದಿಂದ. ಸೊ ಶುಕ್ರ ಯಾವ ಯಾವ ರಾಶಿಯಲ್ಲಿರ್ತಾನೆ, ಯಾವ ರಾಶಿಯ ಅಧಿಪತಿಯಲ್ಲಿ ನಾವು ಅದನ್ನು ಕೂಡ ಗಮನಿಸಬೇಕು. ಶುಕ್ರ ಬಂದುಬಿಟ್ಟು ವೃಷಭ ಮತ್ತು ಇಲ್ಲಿ ತುಲಾ ರಾಶಿಯ ಅಧಿಪತಿಯಾದ ಶುಕ್ರ. ಸೊ ಶುಕ್ರ ಗ್ರಹವನ್ನು ನಾವು ಇಲ್ಲಿಗೆ ಸ್ತ್ರೀ ಜಾತಕದಲ್ಲಿ ನಾವು ಸ್ತ್ರೀಗೆ ಕೊಟ್ಟಿದ್ದೇವೆ. ಈ ಶುಕ್ರ ಯಾರ ಜೊತೆ ಕೂತಾಗ ಯಾವೆಲ್ಲ ದೋಷಗಳು ಕಾಡುತ್ತೆ ಅಂತ ನೋಡ್ಕೊಂಡು ಹೋಗೋಣ. ಮುಖ್ಯವಾಗಿ ಶುಕ್ರ ರಾಹುನ ಜೊತೆ ಕೂತಾಗ, ರಾಹು ಗ್ರಹದ ಜೊತೆ ಕೂತಾಗ ಸ್ತ್ರೀ ದೋಷ ಕಾಡುತ್ತೆ. ಅದೇ ಶುಕ್ರ ಕುಜನ ಜೊತೆ ಕೂತಾಗ, ಶುಕ್ರ ಕೇತುವಿನ ಜೊತೆ ಕೂತಾಗ, ಶುಕ್ರ ಶನಿಯ ಜೊತೆ ಕೂತಾಗ ಸ್ತ್ರೀ ದೋಷ ಜಾತಕನಿಗೆ ಕಾಡುತ್ತೆ. ಸೊ ಯಾವಾಗಲೂ ಕಾಡುತ್ತೆ ಕೇಳಿದ್ರೆ ಇಲ್ಲ, ಯಾವ ಭಾವದಲ್ಲಿ ಕೂತಿರ್ಬೇಕು ನೋಡಿ. ನಮ್ಗೆ ಇರ್ತಕ್ಕಂಥದ್ದು ಹನ್ನೆರಡು ಮನೆಗಳು, ಜಾತಕದಲ್ಲಿ ಇರ್ತಕ್ಕಂಥದ್ದು ಹನ್ನೆರಡು ಮನೆಗೂ ಒಂಬತ್ತು ಗ್ರಹಗಳು, ಇಪ್ಪತ್ತ ಏಳು ನಕ್ಷತ್ರ, ಇದೆಲ್ಲರಿಗೂ ನಮಗೆ ಗೊತ್ತಿದೆ. ಸೊ ಇಲ್ಲಿ ಜಾತಕ ನಿಮ್ಮ ಲಗ್ನದಿಂದ, ನಿಮಗೆ ಲಗ್ನ ಗೊತ್ತಿರಬೇಕು ಯಾವ ಲಗ್ನ. ಈಗ ಮೇಷ ಲಗ್ನದಿಂದ, ನಿಮ್ಮ ಮೇಷ ಲಗ್ನ ಆಗಿದೆ, ಅಲ್ಲಿಂದ ಎಂಟನೇ ಮನೆಯಲ್ಲಿ ಕೂತಾಗ ಶುಕ್ರ ಮತ್ತೆ ರಾಹು, ಶುಕ್ರ ಶನಿ, ಶುಕ್ರ ಚಂದ್ರ, ಶುಕ್ರ ಕುಜ, ಈ ಶುಕ್ರ ಯಾವ ಪಾಪಗ್ರಹದ ಜೊತೆ ಕೂರ್ತಾನೋ ಆವತ್ತು ನಿಮಗೆ ಸ್ತ್ರೀ ದೋಷ ಇದೆ ಅಂತ ನಾವು ಉಲ್ಲೇಖ ಮಾಡಬಹುದು. ಆರನೇ ಮನೆ, ಎಂಟನೇ ಮನೆ, ಹನ್ನೆರಡು ಮನೆಗಳಂದ್ರೆ ಈ ಮೂರು ವ್ಯಯಸ್ಥಾನದಲ್ಲಿ ಕೂತಾಗ ಅದರ ಪ್ರಭಾವ ಜಾಸ್ತಿ ಇರುತ್ತೆ. ಸೊ ಹಾಗಾದ್ರೆ ನಾವು ಕೆಲವರು ಹೇಳ್ಬೋದು, ಸರ್ ನಾನು ಈ ಜನ್ಮದಲ್ಲಿ ಯಾರಿಗೂ ಅನ್ಯಾಯನೇ ಮಾಡಿಲ್ಲ, ಯಾವ ಸ್ತ್ರೀಗೂ ಮೋಸ ಮಾಡಿಲ್ಲ, ಯಾವುದೇ ನಾನು ತಪ್ಪನ್ನು ಮಾಡಿಲ್ಲ, ನಮ್ಗೆ ಯಾಕೆ ಕಾಡ್ತದೆ? ಲಾಸ್ಟ್ ಜನ್ಮ ಅಂತ ಇದೆ, ಆ ಜನ್ಮದ್ದು ನಿಮ್ಮ ಕಳೆದು ಹೋದ ಜನ್ಮದ್ದು ಕೂಡ ನಾವು ಇನ್ಕ್ಲೂಡ್ ಆಗುತ್ತೆ, ನಾವು ನೋಡ್ಬೋದು ಇದರಲ್ಲಿ. ಸೊ ಏನಾಗುತ್ತೆ ನೋಡಿ, ಶುಕ್ರ ಮತ್ತೆ ಚಂದ್ರ ಕೂತಾಗ, ಚಂದ್ರ ಯಾವುದಕ್ಕೆ ಸಮಾನ ಅಂತ ಕೇಳಿದ್ರೆ ತಾಯಿಗೆ ಸಮಾನ, ನೀರಿಗೆ ಸಮಾನ ಚಂದ್ರ. ಸೊ ಚಂದ್ರ ಕೂತಾಗ ನೀವು ಯಾವುದೋ ಒಂದು ಜನ್ಮದಲ್ಲಿ ತಾಯಿಗೆ ಅನ್ಯಾಯ ಮಾಡಿರ್ಬೋದು, ಅಥವಾ ಸ್ತ್ರೀಗೆ ನೀರಿನ ವಿಚಾರದಲ್ಲಿ ಅಥವಾ ಯಾವುದೋ ಒಂದು ವಿಚಾರದಲ್ಲಿ ಅವರಿಗೆ ಅನ್ಯಾಯವನ್ನ ಮಾಡಿರ್ಬೋದು.
ಶುಕ್ರ ರಾಹುವಿನ ಜೊತೆ ಕೂತಾಗ, ರಾಹು ಅಥವಾ ಅಲ್ಲಿ ರಾಹು ಮತ್ತೆ ಕುಜ ಜೊತೆಗೆ ಬಂದಾಗ ನೀವು ಅಲ್ಲಿ ಏನಾದ್ರೂ ಒಂದು ಹಣದ ವಿಚಾರದಲ್ಲಿ ಹಣದ ವಿಚಾರದಲ್ಲಿ ನೀವು ಏನೋ ಅನ್ಯಾಯವನ್ನ ಮಾಡಿರ್ಬೋದು, ಹಣದ ವಿಚಾರದಲ್ಲಿ ಮೋಸ ಮಾಡಿರ್ಬೋದು. ಶುಕ್ರ ಮತ್ತೆ ರಾಹು ಬಂದಾಗ ಮೋಸ ಮಾಡಿ ದುಡ್ಡು ಕೊಡ್ತೇನೆ ಅಂತ ಹೇಳಿ ಹುಡುಗಿಗೆ ಮೋಸ ಮಾಡಿರ್ಬೋದು. ಅದು ಈ ಜನ್ಮದಲ್ಲೂ ಮಾಡಿರ್ಬೋದು, ಲಾಸ್ಟ್ ಜನ್ಮದಲ್ಲೂ ಮಾಡಿರ್ಬೋದು. ಕುಜ ಬಂದಾಗ ಕುಜ ಯಾವುದಕ್ಕೆ ಕಾರಣ? ಅಗ್ರೆಸಿವ್, ಅಲ್ಲಿ ಜಗಳಗಳು ನಡೆದಿರ್ಬೋದು, ಹೊಡೆದಿರ್ಬೋದು ನೀವು, ಅಥವಾ ಮೋಸ ಮಾಡಿರ್ಬೋದು. ಇದೆಲ್ಲ ಕಾಂಬಿನೇಷನ್ ಅನ್ನು ನಾವು ಅಲ್ಲಿ ಶುಕ್ರ ರಾಹು ಜೊತೆಯಾಗಿ ಕೂತಾಗ ಆಸೆಗಳಿಗೆ ಕಾರಕ ಶುಕ್ರ, ರಾಹು ಅದನ್ನ ಜಾಸ್ತಿ ಮಾಡ್ತಕ್ಕಂಥವನು. ಸೊ ಈ ಕಾಂಬಿನೇಷನ್ ಅನ್ನು ನಾವು ಅಲ್ಲಿ ಗಮನಿಸಬಹುದು. ಅದೇ ಶುಕ್ರ ಕೇತುವಿನ ಜೊತೆ ಕೂತಾಗ, ಕೇತು ಡಿಟ್ಯಾಚ್ಮೆಂಟ್, ಕೇತು ಅಂದ್ರೆ ಡಿಟ್ಯಾಚ್ಮೆಂಟ್, ರಾಹು ಅಟ್ಯಾಚ್ಮೆಂಟ್, ಕೇತು ಡಿಟ್ಯಾಚ್ಮೆಂಟ್ ಅಂತ ನಾವು ಗ್ರಹವನ್ನು ನೋಡಿದಾಗ ಏನಾಗುತ್ತೆ? ಹುಡುಗಿಗೆ ನೀವು ಕೆಲಸ ಮಾಡಿಸಿ ಸಂಬಳ ಕೊಡದೇ ಇರಬಹುದು, ಪ್ರೀತಿ ಮಾಡಿದ ನೀವು ಯಾರನ್ನಾದ್ರೂ ಇಷ್ಟಪಟ್ಟ ಹುಡುಗಿಯನ್ನು ಬಿಟ್ಟಿರ್ಬೋದು ಅಥವಾ ಮೋಸ ಮಾಡಿರ್ಬೋದು. ಇದೆಲ್ಲ ವಿಚಾರವನ್ನು ನಾವು ನೋಡ್ಬೇಕಾಗುತ್ತೆ. ದೈಹಿಕ ಸಂಪರ್ಕ ಮಾಡಿ ಅವರನ್ನು ಬಿಟ್ಟಿರ್ಬೋದು. ಇದು ಕೂಡ ನಾವು ಸ್ತ್ರೀ ದೋಷಕ್ಕೆ ಕಾರಣವಾಗಿದ್ದನ್ನ ನೋಡ್ತೇವೆ. ಸೊ ಅಲ್ಲಿ ಯಾವ ಗ್ರಹ ಬರುತ್ತಿದ್ರೆ, ಈಗ ಆ ಶುಕ್ರ ಮತ್ತೆ ರಾಹು ಬಂದ ಜೊತೆಗೆ ಬುಧ ಬಂದಿದೆ. ಬುಧ ಯಾವುದಕ್ಕೆ? ಮಾತಿಗೆ ಕಾರಕ. ನೀವು ಮಾತಿನಿಂದ ನಿಂದನೆ ಮಾಡಿರ್ಬೋದು, ನಿಂದಿಸಿರ್ಬೋದು, ಅವರನ್ನ ಬೇಜಾರು ಮಾಡಿರ್ಬೋದು, ಅವರ ಮನಸ್ಸಿಗೆ ಚಂದ್ರ ಬಂದಾಗ ಅವರ ಮನಸ್ಸಿಗೆ ಏನೋ ಒಂದು ಬೇಜಾರು ಮಾಡಿರ್ಬೋದು. ಈ ದೋಷ ಕೂಡ ಕಾಡುತ್ತೆ. ಇದರಿಂದ ಈ ಜನ್ಮದಲ್ಲಿ ನಿಮ್ಗೆ ಎಲ್ಲ ಸ್ಟ್ರಕ್ ಆಗಿರ್ಬೋದು. ಸೊ ನನ್ನ ಜಾತಕದಲ್ಲಿ ಆ ಶುಕ್ರ, ಕುಜ, ರಾಹು ಎಲ್ಲ ಜೊತೆಗಿದೆ ಸರ್, ನನ್ಗೆ ಯಾವುದೇ ಸಮಸ್ಯೆ ಇಲ್ಲ, ನನ್ನ ನನ್ಗೆಲ್ಲ ಇದೆ, ನನ್ನ ಬದುಕಿನಲ್ಲಿ ಮದುವೆ ಆಗಿದೆ, ಹಣಕಾಸಿನಲ್ಲಿ ನಾನು ಚೆನ್ನಾಗಿದ್ದೇನೆ, ಎಲ್ಲ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಗುರುಗ್ರಹ ಚೆನ್ನಾಗಿರ್ಬೋದು ಅಥವಾ ನಿಮ್ಮ ದಶಾಭುಕ್ತಿ ಚೆನ್ನಾಗಿರ್ಬೋದು. ಸೊ ಪ್ರಾಬ್ಲಮ್ ಕೊಡದೇ ಇರ್ಬೋದು ನಿಮಗೆ. ಇದನ್ನು ಕೂಡ ಕನ್ಸಿಡರ್ ಮಾಡ್ಬೋದು. ಎಲ್ಲಾನು ನಾವು ಹೇಳಕ್ಕಾಗಲ್ಲ, ಅಲ್ಲಿ ನಿಮ್ಮ ದಶಾಭುಕ್ತಿ ಇಂಪಾರ್ಟೆಂಟ್. ಅದಕ್ಕೆ ನಾವು ಜಾತಕವನ್ನು ಗೊತ್ತಿದ್ದವರದ ತೋರಿಸಬೇಕು. ಕೇವಲ ಪೂಜೆಯಲ್ಲಿ ಪರಿಹಾರ, ನಾವು ಪೂಜೆ ಮಾಡ್ತೇನೆ, ಹೋಮ ಮಾಡ್ತೇನೆ, ಇದರಿಂದ ಪರಿಹಾರ ಅಲ್ಲ. ಕೆಲವೊಂದು ದೋಷಗಳನ್ನು ನಾವು ನೋಡ್ಬೇಕು, ಯಾವ ಕಾಂಬಿನೇಷನ್ ಬರ್ತದೆ, ಆವಾಗ ಯಾವ ಪರಿಹಾರವನ್ನು ಮಾಡಬೇಕು, ಇದು ನಮಗೆ ಗೊತ್ತಿರಬೇಕು. ಗೊತ್ತಿಲ್ಲದಿದ್ರೆ ಗೊತ್ತಿಲ್ಲದವರ ಹತ್ರ ಸರಿಯಾಗಿ ಕೇಳಬೇಕು. ಸೊ ಜಾತಕದಲ್ಲಿ ಶುಕ್ರ ರಾಹು, ಶುಕ್ರ ಶನಿ, ಶುಕ್ರ ಕೇತು, ಶುಕ್ರ ಚಂದ್ರ ಎಲ್ಲ ಕಾಂಬಿನೇಷನ್ಗಳು ಬಂದಾಗ ನಿಮಗೆ ಆ ಸ್ತ್ರೀ ಶಾಪ ಕಾಡುತ್ತೆ. ಯಾಕಂದ್ರೆ ನೋಡಿ, ಯತ್ರ ನಾರೇಶು ಪೂಜ್ಯಂತೆ ರಮಂತೆ ತತ್ರ ದೇವತಃ, ಈ ಶ್ಲೋಕ ಅನಾದಿ ಕಾಲದಿಂದ ಬಂದಿದೆ. ಯಾಕಂದ್ರೆ ಸ್ತ್ರೀಯನ್ನ ಗೌರವಿಸಬೇಕು ಅಂತ ಭಾರತ ದೇಶದಲ್ಲಿರಲಿ ಎಲ್ಲೂ ಕೂಡ ಸ್ತ್ರೀಯನ್ನ ಗೌರವಿಸ, ಯಾಕಂದ್ರೆ ಎಲ್ಲರ ಉಗಮ ಎಲ್ಲಿ ಆಗುತ್ತೆ ಅಂದ್ರೆ ಸ್ತ್ರೀಯಿಂದ. ಆದ್ರಿಂದ ಆ ದೋಷ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕಾಡುತ್ತೆ. ಅದು ಗೊತ್ತಿದ್ದು ಮಾಡ್ಬೋದು, ಗೊತ್ತಿದ್ದು ಮಾಡ್ಬೋದು. ನಿಮ್ಮ ಕೆಲವೊಂದ್ಸಲ ನೀವು ಮಾಡದೇ ಇರ್ಬೋದು, ನಿಮ್ಮ ತಂದೆ ತಾಯಿ ಮಾಡಿರ್ಬೋದು. ಆವಾಗ ಕೇಳ್ಬೋದು ನೀವು, ನನ್ನ ತಂದೆ ತಾಯಿ ಮಾಡಿದರೆ ಅದು ನಮ್ಗೆ ಯಾಕೆ ಬರುತ್ತೆ ಅಂತ. ತಂದೆ ತಾಯಿ ಮಾಡಿದ ಆಸ್ತಿ ನಮ್ಗೆ ಬೇಕಿದ್ರೆ ಅವರು ಮಾಡಿದಂತ ಕರ್ಮಗಳು ಕೂಡ ನಮ್ಗೆ ಸಿಗ್ತಕ್ಕಂಥದ್ದು ಸತ್ಯ.
ಸೊ ನಿಮ್ಮ ಜಾತಕವನ್ನು, ನಿಮ್ಮ ಲಗ್ನವನ್ನು ನೋಡಿ. ಲಗ್ನ ಅಂತ ಎಲ್ರಿಗೂ ಗೊತ್ತಿದೆ, ನಾನು ಇದಕ್ಕಿಂತ ಮುಂಚೆ ಲಗ್ನ ಯಾವ ರೀತಿ ನೋಡುವುದು ಅಂತ ವಿಡಿಯೋ ಕೂಡ ಮಾಡಿದ್ದೇನೆ. ಸೊ ಲಗ್ನದಿಂದ ನಿಮ್ಮ ಮನೆಯಲ್ಲಿ ರಾಹು ಶುಕ್ರ ಜೊತೆಗಿದ್ದಾರಾ ಅಥವಾ ರಾಹು ಕೇತು ಸಾರಿ ಶುಕ್ರ ಕೇತು ಜೊತೆಗಿದ್ದಾರಾ, ಇದೆಲ್ಲ ಕಾಂಬಿನೇಷನ್ಗಳನ್ನು ನೋಡಿ ನಾವು ಪ್ರಿಡಿಕ್ಷನ್ ಮಾಡಬೇಕು. ಸೊ ಪರಿಹಾರ ಏನು? ಈಗ ಈಗ ಇದಾಗಿದೆ ಸರ್, ಆಗಿ ಹೋಗಿದೆ, ಈ ತರ ನಮ್ಗೆ ಆಗಿದೆ, ನಮ್ಗೆ ಗೊತ್ತಿಲ್ಲದೇನಾಗಿದೆ, ಇದಕ್ಕೆ ಪರಿಹಾರ ಏನು? ಇದು ಕೂಡ ನಾವು ಪರಿಹಾರವನ್ನು ಕೂಡ ನಾನು ಇದರಲ್ಲಿ ಒಂದು ತಕ್ಕ ಮಟ್ಟಿಗೆ ಇದೆ ನೋಡಿ. ಯಾವತ್ತು ಸ್ತ್ರೀ ದೋಷ ಸ್ತ್ರೀ ಶಾಪ ಇದ್ದಾಗ ನೀವು ಅತಿ ಬಡತನದಲ್ಲಿ ಮದುವೆ ಆಗುವಂತ ಹೆಣ್ಣಿಗೆ, ನೀವು ಹೆಣ್ಣು ಮಗಳಿಗೆ ಸೀರೆಯನ್ನು ಕೊಡಬೇಕು ನಿಮ್ಮಿಂದ ಸಾಧ್ಯವಾದಷ್ಟು, ಅಥವಾ ಹಣವನ್ನ. ಇದು ಎಷ್ಟೋ ನಾವು ಪೂಜೆಗೆ ಅದಕ್ಕೆ ಇದಕ್ಕೆ ಖರ್ಚು ಮಾಡ್ತೇವೆ, ದೇವರು ನೋಡ್ತಾನೋ ಗೊತ್ತಿಲ್ಲ, ಆದ್ರೆ ಎಲ್ಲೋ ಒಂದು ನಿಮ್ಮ ಸಂಬಂಧಿಕರಲ್ಲಿರ್ಬೋದು ಅಥವಾ ನಿಮ್ಮ ಪಕ್ಕದ ಮನೆ ಹತ್ರ ಇರ್ಬೋದು, ಎಂದು ಹುಡುಗಿಗೆ ಮದುವೆ ಆಗ್ತದೆ, ತುಂಬಾ ಕಷ್ಟದಿಂದ ಮಾಡ್ತಾರೆ, ನಿಮ್ಗೆ ಗೊತ್ತಿದೆ, ನೀವಾಗಿ ಹೋಗಿ ಹೆಲ್ಪ್ ಅನ್ನು ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಏನಾದ್ರೂ ಸ್ತ್ರೀ ದೋಷ ಇದ್ರೆ ಅದು ಕಮ್ಮಿ ಆಗೇ ಆಗುತ್ತೆ. ಅವರ ಮದುವೆಗೆ ಹೆಲ್ಪ್ ಅನ್ನು ಮಾಡಿ. ಅಥವಾ ಅವರಿಗೆ ಅಸೌಖ್ಯ ಇದೆ, ಅಲ್ಲಿ ಅವರ ಅವರಿಗೆ ತುಂಬಾ ಸಂಕಷ್ಟದಿಂದ ಜೀವನ ನಡೆಸ್ತಾ ಇದ್ದಾರೆ, ದುಡ್ಡು ಖರ್ಚಿಲ್ಲ, ನೀವೇನಾದ್ರೂ ಅವರಿಗೆ ಮೆಡಿಸಿನ್ ತಂದು ಕೊಡಿ ಅವರಿಗೆ. ಮುಖ್ಯವಾಗಿ ಹೆಣ್ಣಿಗೆ ಇದು ಆ ಮನೇಲಿ ಇರ್ತಕ್ಕಂಥ ಮದುವೆಗೆ ಖರ್ಚು ಮಾಡಿದ್ರೆ ತುಂಬಾ ಬೆಸ್ಟ್. ಸೊ ಸರ್ ಅದೆಲ್ಲ ನಮ್ಗೆ ಗೊತ್ತಾಗ್ತಾ ಇಲ್ಲ, ಏನಾದ್ರೂ ಪೂಜೆ ಇದ್ರೆ ಹೇಳಿ, ಆ ರೀತಿ ಏನಾದ್ರೂ ಇದ್ರೆ ನೀವು ದೇವಸ್ಥಾನಕ್ಕೆ ಹೋಗ್ಬೇಕು. ಅದು ದೇವಿಯ ದೇವಸ್ಥಾನ ಆಗಿರಬೇಕು, ಕೊಲ್ಲೂರಾಗಿರ್ಬೋದು ಅಥವಾ ಬೇರೆ ನಿಮ್ಮ ಕಡೆ ಇರ್ತಕ್ಕಂಥ ದೇವಿಯ ದೇವಸ್ಥಾನ, ಪವರ್ಫುಲ್ ಆಗಿರ್ತಕ್ಕಂಥ ದೇವಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ದೇವಿಗೆ ಸೀರೆಯನ್ನ ಅರ್ಪಿಸಬೇಕು. ಅದರ ಜೊತೆ ಸ್ವಲ್ಪ ಕುಂಕುಮ, ಸೀರೆ ಅದು ಶುಕ್ರನಿಗೆ ಸಂಬಂಧಪಟ್ಟದ್ದು ನೋಡಿ ಇಲ್ಲಿ, ಸರಿ, ಅಲ್ಲಿ ಕುಂಕುಮ. ಮತ್ತೆ ಕುಂಕುಮ ಯಾವುದಂದ್ರೆ ಕುಜನಿಗೆ ಸಂಬಂಧಪಟ್ಟದ್ದು, ಅದೇ ರೀತಿ ಅರಶಿನ ಗುರುವಿಗೆ ಸಂಬಂಧಪಟ್ಟದ್ದು. ಸೊ ಅಲ್ಲಿ ಏನಾದರೂ ಶಾಪಗಳಿದ್ರೆ ನೀವು ವರ್ಷಕ್ಕೊಂದ್ಸಲ ಆದ್ರೂ ಒಂದು ಒಳ್ಳೆ ರೀತಿಯ ಒಳ್ಳೆಯ ಸೀರೆಯನ್ನ, ಸುಮ್ಮನೆ ನೂರು ಇನ್ನೂರು ರೂಪಾಯಿದಲ್ಲಿ ಒಳ್ಳೆಯ ಸೀರೆ, ಅದು ಯಾರು ಉಡ್ತಾರೆ, ದೇವಿಗೆ ಆಗದಿದ್ರೆ ಯಾರು ಉಡ್ತಾರೆ, ಅದು ಏನಾಗ್ತಾಗ್ಲಿ ಚೆನ್ನಾಗಿರ್ತಕ್ಕಂಥ ಸೀರೆಯನ್ನು ಮತ್ತೆ ಕುಂಕುಮ, ಅರಶಿನ ಕುಂಕುಮವನ್ನ ನೀವು ದೇವಿಗೆ ಭಕ್ತಿಯಿಂದ ಮನಸ್ಪೂರ್ವಕವಾಗಿ ಈ ಈ ಈ ರೀತಿ ಸಮಸ್ಯೆ ಇದೆ ನನ್ನ ನಿವಾರಣೆ ಆಗಲಿ ಅಂತ ನೀವು ಅರ್ಪಿಸಿದ್ದೇ ಆದಲ್ಲಿ ನಿಮ್ಮ ಸ್ತ್ರೀ ದೋಷಗಳು, ಸ್ತ್ರೀ ಶಾಪಗಳು ನಿವಾರಣೆ ಆಗುವುದರಲ್ಲಿ ಸಂಶಯವಿಲ್ಲ. ನಂಬಿಕೆಯನ್ನು ಮಾಡಬೇಕು. ಎಲ್ಲೋ ಸ್ಟಕ್ ಆದದ್ದು ತುಂಬಾ ಅಡಚಣೆ ಆಗ್ತಾ ಇದೆ, ಅಥವಾ ಈ ಕಾಲದಲ್ಲಿ ನಿಮಗೆ ಹೆಂಗಸಿಂದನೇ ಸಮಸ್ಯೆ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೋದ ಜನ್ಮದ ಶಾಪ ಇದ್ದೇ ಇರುತ್ತೆ. ಸೊ ನಾನು ಎರಡು ಪರಿಹಾರಗಳನ್ನು ಕೊಟ್ಟಿದ್ದೆ, ಒಂದು ಹೆಲ್ಪ್ ಮಾಡೋದು, ಮತ್ತೊಂದು ದೇವಿಗೆ ಸೀರೆ ಅರ್ಪಿಸ್ತಕ್ಕಂಥ ಪರಿಹಾರವನ್ನು ನೀವು ಮಾಡ್ತಾ ಬಂದಲ್ಲಿ ನಿಮ್ಮ ಜಾತಕದಲ್ಲಿ ಇರ್ತಕ್ಕಂಥ ಆ ದೋಷ ಕ್ರಮೇಣ ಕಮ್ಮಿ ಆಗ್ತಾ ಬರ್ತದೆ. ಸೊ ನಂಬಿಕೆ ಇಟ್ಟು ಮಾಡಿ, ರಿಸಲ್ಟ್ ಸಿಕ್ಕೇ ಸಿಗ್ತದೆ. ಸೊ ಇದೇ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ವಿಡಿಯೋ ಜೊತೆ ಬರ್ತೇನೆ, ಅಲ್ಲಿವರೆಗೆ ನಮಸ್ಕಾರ.